ಹಾಯ್ ಎಲ್ರಿಗೂ ನಮಸ್ಕಾರ, welcome back to Anitha Vidyadhar vlog. ಇವತ್ತು ನಾನು ನಿಮಗೆ ಕೇದಾರ್ನಾಥ್ ವಿಡಿಯೋನ ಫುಲ್ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಕೇದಾರ್ನಾಥ್ ಜರ್ನಿ ಹೇಗಿತ್ತು ಯು ಪಿ ಕಡೆ ಅಂತ ಹೇಳಿ ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ವರೆಗೂ ನೋಡಿ. ಹಾಗೆ ಕೇದಾರ್ನಾಥಲ್ಲಿ ನಾವು ಯಾವ್ಯಾವ ರೀತಿ ಜರ್ನಿ ಮಾಡಬೇಕಾಗುತ್ತೆ ಅನ್ನೋದು ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ಫ್ರೆಂಡ್ಸ್, ನೀವು ಇವಾಗ ನೋಡ್ತಾ ಇರ್ಬೋದು, ನಾನು ಕೇದಾರ್ನಾಥ್ ಹೋಗೋದಕ್ಕೆ ಅಲ್ಲಿಗೆ ಏನೇನು ತೊಗೊಂಡೋಗ್ಬೇಕು, ಅಲ್ಲಿ ವೆದರ್ಗೆ ಯಾವ್ಯಾವ ರೀತಿ ಬಟ್ಟೆ ತೊಗೊಂಡೋಗ್ಬೇಕು ಆ್ಯಂಡ್ ಏನೇನೆಲ್ಲ ಇಟ್ಕೊಂಡು ಹೋಗಬೇಕು ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ ಇಲ್ಲಿ. ಅದ್ವಿತ್ ಬಟ್ಟೆ ಹಾಗೂ ನನ್ನ ಬಟ್ಟೆ ಮತ್ತು ನನ್ನ ಹಸ್ಬೆಂಡ್ ಬಟ್ಟೆನೂ ಈ ರೀತಿ ಎಲ್ಲ ರೋಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ರೋಲ್ ಮಾಡಿ ಇಟ್ಕೊಂಡ್ರೆ ನಿಮಗೆ ನೀವು ತೊಗೊಂಡೋಗೋ ಬ್ಯಾಗಲ್ಲಿ ಸ್ವಲ್ಪ ಜಾಗ ಉಳಿಯುತ್ತೆ ಅಂತ ಅಷ್ಟೇ. ನೀವು ಬೇಕಾದರೆ ಹಾಗೆ ಇಟ್ಕೊಂಡು ಹೋಗ್ತೀರಾ ಅಂದ್ರೂ ಅದು ನಿಮ್ಗೆ ಯಾವ ರೀತಿ ಈಸಿ ಆಗುತ್ತೋ ಹಾಗೆ ಇಟ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಹ್ಯಾಂಡ್ ಗ್ಲೌಸ್ ಎಲ್ಲ ಪರ್ಚೇಸ್ ಮಾಡಿದ್ದೆ, ಮೂರು ಜನಕ್ಕೂ ಹ್ಯಾಂಡ್ ಗ್ಲೌಸ್ ಇಟ್ಕೊತಾ ಇದ್ದೀನಿ. ಹಾಗೆ ಏನಾದರೂ ಹುಷಾರೇನಾದರೂ ತಪ್ಪಿದರೆ ಏನೇನು ಸೇಫ್ಟಿ ಪರ್ಪಸ್ ಬೇಕೋ ಅದೆಲ್ಲದನ್ನೂ ನಾನು ಪ್ಯಾಕ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಇಲ್ಲಿ. ಒಂದು ಒಂದು ಕಡೆ ಲಾಂಗ್ ಜರ್ನಿ ಹೋಗಬೇಕಂತಂದರೆ ಈ ರೀತಿ ಎಲ್ಲ ನಾವು ಇಟ್ಕೋಬೇಕಾಗುತ್ತೆ. ಯಾಕಂದರೆ ನಮ್ಗೆ ಅಲ್ಲಿ ಯಾವ ರೀತಿ ಇರುತ್ತೆ ಏನಂತ ಗೊತ್ತಿರಲ್ವಲ್ಲ. ಸೊ ನಾನು ಅದಕ್ಕೆ ಇಲ್ಲಿಂದನೇ ನಮಗೆ ಅದ್ವಿತಿಗೆ ಏನು ಬೇಕು ಔಷಧಿ ಅದೆಲ್ಲ ನಾನು ಇಲ್ಲಿಂದನೇ ತೊಗೊಂಡು ಹೋಗ್ತಾ ಇದ್ದೀನಿ. ಜ್ವರದ್ದು ಟ್ಯಾಬ್ಲೆಟ್ ಆಗಿರ್ಬೋದು, ಪ್ರತಿಯೊಂದೂ ಸೇಫ್ ನಮ್ಮ ಸೇಫ್ಟಿಗೆ ಏನೇನು ಬೇಕೋ ನಾನು ಎಲ್ಲದನ್ನೂ ತೊಗೊಂಡು ಹೋಗ್ತಾ ಇದ್ದೀನಿ ಇಲ್ಲಿಂದನೇ.
ಇವಾಗೆಲ್ಲ ಪ್ಯಾಕ್ ಆಯಿತು. ಇವಾಗ ನಾವು ಹುಬ್ಳಿಗೆ ಹೊರಡಬೇಕು. ಅಲ್ಲಿಂದ ಟ್ರೈನ್ ಇರೋದು. ಹುಬ್ಳಿ ಟು ಡೆಲ್ಲಿಗೆ ಟ್ರೈನ್ ಬುಕ್ ಮಾಡಿದ್ದೀವಿ, ಅಲ್ಲಿಗಿರೋದು. ಸೊ ತೋರಿಸ್ತೀನಿ ನಾನು ನಿಮಗೆ. ಫ್ರೆಂಡ್ಸ್, ಇವಾಗ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ನಿಗೆ ಬಂದ್ವಿ. ನಾವು ಬುಕ್ ಮಾಡಿದ್ದು ಹುಬ್ಳಿ ಟು ಡೆಲ್ಲಿಗೆ ಬುಕ್ ಮಾಡಿದ್ವಿ, ಸಂ ಸಂಪರ್ಕ ಕ್ರಾಂತಿ ಅಂತ ಸ್ಲೀಪರ್ ಎ ಸಿಲಿ. ನೋಡ್ಬೋದು ನೀವು ಇವಾಗ ಬ್ಯಾಗ್ ಚೆಕಿಂಗ್ ಎಲ್ಲ ಆಗ್ತಾ ಇದೆ ಇಲ್ಲಿ ನಿಮಗೆ. ನಿಮಗೆ ರೈಲ್ವೆ ಸ್ಟೇಷನಲ್ಲೂ ಬ್ಯಾಗ್ ಚೆಕಿಂಗ್ ಎಲ್ಲ ಇರುತ್ತೆ, ನೋಡ್ಬೋದು ನೀವು ಇಲ್ಲಿ.
ಹಾಗೆ ಹುಬ್ಬಳ್ಳಿಯಿಂದ ಹೊರಟಂಥ ನಾವು ಮಾರನೇ ದಿನ ಬೆಳಗಾಗುವಷ್ಟರಲ್ಲಿ ಪುಣಾ ಜಂಕ್ಷನ್ಗೆ ಬಂದು ತಲುಪಿದ್ವಿ. ಈಗ ನೋಡ್ತಾ ಇರುವಂಥದ್ದು ಪುಣಾ ಜಂಕ್ಷನ್ ಇದು. ಈಗ ನಾವು ಹೋಗ್ತಾ ಇರುವಂಥ ಟ್ರೈನ್ ಬಂದು ಸಂಪರ್ಕ ಕ್ರಾಂತಿ ಅಂತ. ಇದು ಬಂದು ಬೆಂಗಳೂರಿಂದ ಡೆಲ್ಲಿಗೆ ಹೋಗ್ತಾ ಇರುವಂಥದ್ದು. ಈ ಟ್ರೈನಲ್ಲಿ ಒಬ್ಬರಿಗೆ ಎರಡೂವರೆ ಸಾವಿರ ರೂಪಾಯಿ ಹತ್ರ ಚಾರ್ಜ್ ಬೀಳುತ್ತೆ ಬೆಂಗಳೂರಿಂದ ನಾವು ಡೆಲ್ಲಿಗೆ ಹೋಗಲಿಕ್ಕೆ. ಈ ಟ್ರೈನಲ್ಲಿ ನಾವು ಹೋಗ್ತಾ ಇರುವಂಥದ್ದು. ನಾವು ಎ ಸಿ ಕೋಚ್ ಬುಕ್ ಮಾಡಿದ್ವಿ. ಬೇರೆ ನಾರ್ಮಲ್ ಸ್ಲೀಪರೆಲ್ಲ ಹೋದರೆ ತುಂಬ ಕಷ್ಟ ಆಗ್ಬಿಡುತ್ತೆ ನಿಮಗೆ, ತುಂಬ ಹೋಗಲಿಕ್ಕೆ ಕಷ್ಟ ಆಗುತ್ತೆ, ಎಲ್ಲ ಜನ ಎಲ್ಲ ನುಗ್ಗಿ ಬರ್ತಾರೆ. ಈ ಎ ಸಿನಲ್ಲಿ ಹೋದರೆ ನಿಮ್ಗೆ ಯಾವುದು ಆದಂಥ ಸಮಸ್ಯೆ ಇರೋದಿಲ್ಲ, ಬೇರೆಯವ್ರು ಯಾರೂ ಹತ್ತೋದಿಲ್ಲ, ಆರಾಮಾಗಿ ಹೋಗ್ಬೋದು. ಈಗ ನಾವು ಮಥುರಾ ಜಂಕ್ಷನಲ್ಲಿದ್ದೀವಿ. ಈಗ ನೀವೇನು ನೋಡ್ತಾ ಇದ್ದೀರಲ್ವಾ, ಇದು ಮಥುರಾ ಜಂಕ್ಷನ್. ಇದು ಎರಡನೇ ತಾರೀಕು ಸಾಯಂಕಾಲ ಹೊರಟವರು ಅಂತೂ ಇಂತೂ ನಾಲ್ಕನೇ ತಾರೀಕು ಮಧ್ಯಾಹ್ನದಷ್ಟೊತ್ತಿಗೆ ಡೆಲ್ಲಿಗೆ ಬಂದು ತಲುಪಿದ್ವಿ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಡೆಲ್ಲಿ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್. ಇದು ನೋಡಿ, ಅದ್ವಿತ ಸಾಕಷ್ಟು ಕೀಟ್ಲೆ ಎಲ್ಲ ಮಾಡ್ತಾ ಇದ್ದಾನೆ. ಬ್ಯಾಗ್ ಎಳೆಯೋದು ಎಲ್ಲ ಕೀಟಲೆ ಎಲ್ಲ ಮಾಡಿಕೊಂಡು ಅಂತೂ ಇಲ್ಲಿಗೆ ಬಂದು ತಲುಪಿದ್ದಾನೆ. ಟ್ರೈನಲ್ಲೂ ಸಾಕಷ್ಟು ಆಟ ಆಡಿದ್ದಾನೆ, ಎಷ್ಟಾಗುತ್ತೋ ಅಷ್ಟು ಕೀಟಲೆ ಎಲ್ಲ ಮಾಡಿದ್ದಾನೆ. ಡೆಲ್ಲಿಯಲ್ಲಿ ಇಳಿದಂಥ ನಾವು ಅಂತೂ ಇಂತೂ ಒಂದು ಹೋಟ್ಲು ಹುಡುಕಿ ಮಧ್ಯಾಹ್ನದ ಊಟ ಮಾಡಿದ್ವಿ. ನಾವು ಮನೆಯಿಂದ ಕಟ್ಕೊಂಬಂದಿರೋವಂಥ ಊಟನೇ ಎರಡು ದಿವಸ ಸಾಕಾಯಿತು. ಅದರಲ್ಲೇ ಹೇಗೋ ಮ್ಯಾನೇಜ್ ಮಾಡಿಕೊಂಡು ಊಟ ತಿಂಡಿ ಮಾಡಿಕೊಂಡ್ವಿ.
ಫ್ರೆಂಡ್ಸ್, ಇವಾಗ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಇಲ್ಲಿಂದ ಹರಿದ್ವಾರ್ಗೆ ಬುಕ್ ಮಾಡಿದ್ದೀವಿ. ಸೊ ಅಲ್ಲಿಗೆ ಹೋಗ್ಬೇಕು ಇವಾಗ. ನೋಡಿ, ಫೋಟೋ ತೆಗ್ಸ್ಕೊಳ್ತಾ ಇದ್ದಾರೆ ಅಪ್ಪ ಮಗ. ಇವಾಗ ಡೆಲ್ಲಿಯಿಂದ ನಾವು ಹರಿದ್ವಾರ್ಗೆ ಬುಕ್ ಮಾಡಿದ್ದೀವಿ, ಅಲ್ಲಿ ಹೋಗ್ಬೇಕು ಇವಾಗ. ಫ್ರೆಂಡ್ಸ್, ಇವಾಗ ಹರಿದ್ವಾರದಲ್ಲಿ ಇದ್ದೀವಿ. ಹರಿದ್ವಾರದಿಂದ ನಾವು ಇಲ್ಲೆಲ್ಲಾದ್ರೂ ರೂಮ್ ನೋಡ್ತೀವಿ. ರೂಮ್ ಮಾಡಾದ್ಮೇಲೆ ನಾಳೆ ರಿಷಿಕೇಶ್ ಹೋಗೋದಲ್ಲ, ನಾಳೆ ರಿಷಿಕೇಶ್ ರಿಷಿಕೇಶ್ ಅಲ್ಲ ಬೆಳಗ್ಗೆ.
ಹರಿದ್ವಾರ ಬಂದಂಥ ನಾವು ಮೊದಲೇ ಬುಕ್ ಮಾಡ್ಕೊಂಡಿರುವಂಥ ಹೋಟೆಲ್ಗೆ ಬಂದ್ವಿ. ಬೆಂಗಳೂರಿಂದನೇ ಆಲ್ರೆಡಿ ಪರಿಚಯದವ್ರ ಮೂಲಕ ರೂಮ್ ಬುಕ್ ಮಾಡಿದ್ವಿ. ಅದ್ರ ಎದುರುಗಡೆ ಒಂದು ಒಳ್ಳೆ ಟೀ ಅಂಗಡಿ ಇತ್ತು. ಸರಿ, ಒಂದು ಟೀ ಕುಡಿಯೋಣ ಅಂತ ಹೇಳಿ ಟೀ ಕುಡಿದ್ವಿ. ತುಂಬ ಚೆನ್ನಾಗಿತ್ತು ಟೀ. ಹಾಗೆ ಟೀ ಕುಡಿದು ರೂಮ್ಗೆ ಹೋದ್ವಿ. ನಾವು ಬುಕ್ ಮಾಡಿರುವಂಥ ಹೋಟೆಲು ಹೋಟೆಲ್ ಸ್ವಾಗತ್ ಪ್ಯಾಲೇಸ್ ಅಂತ ನೀವು ನೋಡ್ಬೋದು. ಇದು ಪರ್ ಹೆಡ್ಗೆ ಥೌಸಂಡ್ ರುಪೀಸ್ ಇತ್ತು. ರೂಮು ಅಷ್ಟೇ ತುಂಬ ಕ್ಲೀನಾಗಿ ನೀಟಾಗಿತ್ತು. ಇದು ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೆ ಮಾತ್ರ. ಮಾರನೇ ದಿನ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ರೆಡಿಯಾಗಿ ಋಷಿಕೇಶದ ಬಸ್ಸನ್ನು ಹಿಡ್ಕೊಂಡು ಆರು ಗಂಟೆಗೆಲ್ಲ ಹರಿದ್ವಾರದಿಂದ ನಾವು ಹೊರಟ್ವಿ ಬಸ್ಸಿನಿಂದ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಈ ಎಲ್ಲ ಬಸ್ಗಳು ಉತ್ತರಾಖಂಡ್ ಗೌರ್ಮೆಂಟ್ ಬಸ್ಗಳಿವೆಲ್ಲ. ಸಾಮಾನ್ಯವಾಗಿ ಗೌರ್ಮೆಂಟ್ ಬಸ್ಗಳು ಆರು ಗಂಟೆ ಒಳಗೆಲ್ಲ ಹೊರಟ್ಬಿಡ್ತದೆ. ಅಷ್ಟರೊಳಗೆ ನಾವು ಹೊರಟ್ಕೋಬೇಕಾಗುತ್ತೆ, ಇಲ್ಲಾಂದರೆ ಲೇಟ್ ಆದ ಹಾಗೆ ಬಸ್ಗಳು ಸಿಗೋದಿಲ್ಲ ಮುಂದೆ ಹೋಗಲಿಕ್ಕೆ ನಮಗೆ. ಈಗ ನೀವು ನೋಡ್ತಾ ಇರುವಂಥದ್ದು ಗಂಗಾ ನದಿ ಇದು. ಇಲ್ಲಿ ನಾವು ಋಷಿಕೇಶ ಬಸ್ ಸ್ಟ್ಯಾಂಡಿಗೆ ಬಂದು ತಲುಪಿದ್ವಿ.
ಇಲ್ಲಿ ನಮಗೆ ಯಾವುದೇ ಗೌರ್ಮೆಂಟ್ ಬಸ್ ಇರಲಿಲ್ಲ ನಾವು ಬರೋಷ್ಟೊತ್ತಿಗೆ, ಲೇಟ್ ಆಗಿಬಿಟ್ಟಿತ್ತು. ನೋಡಿ, ಸೂರ್ಯೋದಯ ಆಗ್ತಾ ಇದೆ. ಇಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಟೀನ, ತುಂಬ ಚೆನ್ನಾಗಿತ್ತು ಟೀ ಕೂಡ. ಟೀ ಕುಡ್ಕೊಂಡು ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಒಂದು ಪ್ರೈವೇಟ್ ಬಸ್ಸು ತಯಾರಾಗಿ ನಿಂತಿತ್ತು ಗೌರಿಕುಂಡಕ್ಕೆ ಹೋಗೋದಕ್ಕೆ. ಅಷ್ಟೊತ್ತಿಗೆಲ್ಲ ಪ್ರೈವೇಟ್ ಬಸ್ಸುಗಳು ಮಾತ್ರ ಇದ್ದಿದ್ದು. ಸೊ ಹಾಗಾಗಿ ಆ ಪ್ರೈವೇಟ್ ಬಸ್ಸನ್ನು ಹತ್ತಿ ಗೌರಿಕುಂಡದ ಕಡೆಗೆ ಪ್ರಯಾಣ ಶುರು ಮಾಡಿದ್ವಿ. ನೋಡಿ, ನಾವು ಹನ್ನೊಂದುವರೆಗೆ ಆ ಬಸ್ಸವರು ಒಂದು ಕಡೆ ಊಟಕ್ಕೆ ನಿಲ್ಲಿಸಿದ್ರು ಒಂದು ಡಾಬಾನಲ್ಲಿ. ಈ ಕಡೆ ಎಲ್ಲ ನಿಮಗೆ ವೆಜ್ ಡಾಬಾಗಳೇ ಸಿಗುವಂಥದ್ದು, ಎಲ್ಲೂ ನಾನ್ ವೆಜ್ ಡಾಬಾಗಳನ್ನ ನಾವು ನೋಡಲಿಲ್ಲ. ಈಗ ಊಟ ಮಾಡ್ಕೊಂಡು ನಾವು ಹೊರಟ್ವಿ. ಇಲ್ಲೇನು ನದಿ ಕಾಣ್ತಾ ಇದೆಯಲ್ವ, ಇದು ಅಲಕ್ನಂದ ನದಿ ಅಂತ. ಈ ನದಿ ದೇವಪ್ರಯಾಗದಲ್ಲಿ ಭಾಗೀರಥಿ ಎನ್ನುವಂಥ ನದಿಯೊಂದಿಗೆ ಸಂಗಮ ಆದಾಗ ಅದು ಗಂಗಾ ನದಿ ಅಂತ ಆಗ್ತದೆ. ಈ ಅಲಕ್ನಂದ ನದಿ ಬದ್ರಿನಾಥಿಂದ ಬರುವಂಥ ನದಿ. ಕೇದಾರದಿಂದ ಬರುವಂತಹ ಮಂದಾಕಿನಿ ಎನ್ನುವಂತಹ ನದಿಯೊಂದಿಗೆ ಸೇರಿದಾಗ ಎರಡೂ ಸೇರಿ ಅಲಕ್ನಂದ ನದಿ ಅಂತ ಆಗ್ತದೆ. ಈ ಎರಡೂ ನದಿ ಸೇರುವಂತಹ ಜಾಗಕ್ಕೆ ರುದ್ರಪ್ರಯಾಗ ಅಂತ ಹೇಳ್ತಾರೆ. ನಾವು ಎಲ್ಲೇ ಹೋದರೂ ಕೂಡ ಈ ನದಿಯ ಜೊತೆ ಜೊತೆಗೆ ಹೋಗಬೇಕು, ಅಂದರೆ ನದಿಯ ಪಕ್ಕದಲ್ಲೇ ಹೋಗಬೇಕು. ಎಲ್ಲ ಕಡೆ ನದಿಯ ಪಕ್ಕದಲ್ಲೇ ಇರುವಂಥದ್ದು ರಸ್ತೆಗಳು. ಯಾಕೆಂದರೆ ಎಲ್ಲವೂ ಹಿಮಾಲಯ ಪರ್ವತ, ಮೌಂಟ್ ಎವರೆಸ್ಟು ಸ್ಟಾರ್ಟಿಂಗ್ ಇಲ್ಲಿಂದನೇ ಋಷಿಕೇಶದಿಂದ ಸ್ಟಾರ್ಟ್ ಆಗುತ್ತೆ. ಇದನ್ನು ಕೊರೆದು ಟನಲ್ ಮಾಡಿ ಆ ಕಡೆಯಿಂದ ಈ ಕಡೆ ಹೋಗಲಿಕ್ಕೆ ಸಾಧ್ಯವಿಲ್ಲ. ಆ ರೀತಿಯಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನೀವು ನೋಡಿರ್ಬೋದು, ಟಿ ವಿನಲ್ಲೆಲ್ಲ ಬಂದಿತ್ತು. ಟನಲ್ಲು ಕುಸಿದು ತುಂಬ ಜನ ಕಾರ್ಮಿಕರೆಲ್ಲ ಒಳಗಡೆ ಸಿಕ್ಕಾಕೊಂಡಿದ್ರು. ಹಾಗಾಗಿ ಅಂಥದ್ದು ಕಡಿಮೆ. ಎಲ್ಲ ನದಿ ತೀರದಲ್ಲೇ ಈ ರಸ್ತೆ ಹೋಗ್ತಾ ಹೋಗ್ತದೆ, ನೋಡಬಹುದು ನೀವು. ಸಾಯಂಕಾಲ ಐದು ಗಂಟೆಗೆಲ್ಲ ಗೌರಿಕುಂಡದಿಂದ ಒಂದು ನಾಲ್ಕು ಕಿಲೋಮೀಟರ್ ಹಿಂದಿರುವಂತಹ ಸೀತಾಪುರ ಅನ್ನುವಂತಹ ಜಾಗಕ್ಕೆ ಬಂದು ತಲುಪಿದ್ವಿ. ಪ್ರೈವೇಟ್ ಬಸ್ಗಳು, ಗೌರ್ಮೆಂಟ್ ಬಸ್ಗಳು ಎಲ್ಲವೂ ಕೂಡ ಇಲ್ಲೇ ಸ್ಟಾಪ್ ಆಗುತ್ತೆ. ಇಲ್ಲಿಂದ ಮುಂದೆ ಯಾವುದೇ ಬಸ್ಸಿನ ಸಂಚಾರ ಇರೋದಿಲ್ಲ. ಇಲ್ಲಿಂದ ನಾವು ಗೌರಿಕುಂಡಕ್ಕೆ ಹೋಗಬೇಕು ಅಂತಂದರೆ ಸುಮಾರು ಒಂದು ಕಿಲೋಮೀಟ್ರಷ್ಟು ನಡ್ಕೊಂಡು ಹೋಗಬೇಕು. ನೋಡಿ, ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಒಂದು ಕಿಲೋಮೀಟರ್ ನಡೆದಾದ ಮೇಲೆ ಒಂದು ಈ ರೀತಿ ಸೇತುವೆ ಸಿಗುತ್ತೆ ನಿಮಗೆ. ಈ ಸೇತುವೆ ಮಂದಾಕಿನಿ ನದಿಗೆ ಕಟ್ಟಿರುವಂತಹ ಸೇತುವೆ. ಸೊ ಈ ಸೇತುವೆಯನ್ನು ದಾಟಿದರೆ ಇಲ್ಲೆಲ್ಲ ಜೀಪ್ಗಳು ನಿಂತ್ಕೊಂಡಿರುತ್ತೆ, ಪ್ರೈವೇಟ್ ಜೀಪ್ಗಳು. ಈ ಜೀಪಿನ ಮೂಲಕವಾಗಿ ನಾವು ಗೌರಿಕುಂಡಕ್ಕೆ ಹೋಗಬೇಕಾಗುತ್ತೆ.
ನಾವು ಒಂದು ಜೀಪನ್ನು ಹತ್ಕೊಳ್ತೀವಿ. ಜೀಪಲ್ಲಿ ಗೌರಿ ಕುಂಡದ ಕಡೆಗೆ ಹೊರಟ್ವಿ. ರಸ್ತೆಯುದ್ದಕ್ಕೂ ಎಲ್ಲ ಕಡೆ ಗಾಡಿಗಳೆಲ್ಲ ಪಾರ್ಕ್ ಮಾಡಿದ್ರು. ನಾವು ಆ್ಯಕ್ಚುಲಾಗಿ ಬಂದಿರುವಂಥದ್ದು ಅನ್ ಸೀಸನ್ ಇದು, ಆದರೂ ಇಷ್ಟೊಂದು ಜನ ಇದ್ದರು ನೋಡಿ. ಈಗ ನೀವು ನೋಡ್ತಾ ಇರುವಂಥದ್ದೆಲ್ಲ ದರ್ಶನ ಮಾಡಿಕೊಂಡು ರಿಟರ್ನ್ ಬರ್ತಾ ಇರುವಂಥವ್ರು.
ಮೇಲ್ಗಡೆ ಮೇಲ್ಗಡೆ ನಡ್ಕೊಂಡು ಹೋಗ್ಬೇಕು. ತುಂಬ ಎತ್ತರದಲ್ಲಿ ಕಟ್ಟಿರ್ತಾರೆ ಗುಡ್ಡದ ಮೇಲೆ.
ಹೌದಾ ಹೌದಾ? ಗೌರಿಕುಂಡದಲ್ಲಿ ರೂಮ್ ಮಾಡಿದ್ದೀವಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಇಷ್ಟು ಗೌರಿಕುಂಡದವರೆಗಿನ ನಮ್ಮ ಜರ್ನಿ ಆಗಿತ್ತು. ನೆಕ್ಸ್ಟು ನಾನು ನಿಮಗೆ ಗೌರಿಕುಂಡದಿಂದ ಕೇದಾರ್ನಾಥ್ ಹೋಗೋ ಜರ್ನಿ ಹೇಗಿರುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಕೇದಾರ್ನಾಥ್ ಪಾರ್ಟ್ ಟೂ ಅನ್ನೋ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching all.
ಆಯ್ತು, ಸಾಕು ಬಾ, ನಿಂತು ಬಾ.